ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಹನುಮ ಜಯಂತಿಯ ನಿಮಿತ್ತ ಬಸವಕಲ್ಯಾಣ ನಗರದ ಮುಂಡೆಪಾಳಿ ಹನುಮದೇವರ ಗುಡ್ಡದ ಮೇಲೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಹಿಂದೂ ಸಮಾಜ ಬಾಂಧವರಿಂದ ಐವತ್ತೊಂದು ಅಡಿಯಷ್ಟು ಬೃಹತ್ ಭಗವಾ ಧ್ವಜ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬೃಹತ್ ಭಗವಾ ಧ್ವಜವನ್ನು ರಾಷ್ಟ್ರೀಯ ಕಾರ್ಯದರ್ಶಿಗಳು ಹಾಗೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಅಯೋಧ್ಯೆ ಶ್ರೀರಾಮ ಮಂದಿರದ ಉಸ್ತುವಾರಿಗಳಾದ ಶ್ರೀಯುತ ಗೋಪಾಲ್ ಅವರಿಂದ ಹನುಮ ದೇವರ ಪೂಜೆ ಸಲ್ಲಿಸಿ ದರ್ಶನ ಪಡೆದು ಬೃಹತ್ ಭಗವಾ ಧ್ವಜಕ್ಕೆ ಪೂಜೆ ನೆರವೇರಿಸಿ ಧ್ವಜಾರೋಹಣದ ಜೊತೆಗೆ ಜೈಘೋಷಗಳ ಮಧ್ಯೆ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹುಲ್ಸೂರಿನ ಪೂಜ್ಯ ಶ್ರೀ ಶಿವಾನಂದ ಶಿವಾಚಾರ್ಯರು, ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ್ ರುದ್ರಮುನಿ ಶಿವಾಚಾರ್ಯರು, ಗವಿಮಠ ತ್ರಿಪುರಾಂತ್, ಡಾಕ್ಟರ್ ಚಂದ್ರಕಾಂತ್ ಎಕ್ಲೂರೆ ಗುರೂಜಿ, ದತ್ತ ಮಂದಿರದ ಶ್ರೀ ಬಸವರಾಜ್ ಮಹಾರಾಜ್, ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಸತೀಶ್ ನೌಬಾದೆ, ಜಿಲ್ಲಾ ಗೋರಕ್ಷಕ ಪ್ರಮುಖರಾದ ಮಹಾದೇವ್ ಗೌಳ ಗೌಳಿ, ಶ್ರೀ ಶೈಲ ವಾತಾಳೆ, ಪ್ರಕಾಶ್ ನಿರಾಳೆ, ಶ್ರೀ ಭಗತ್ ಸಿಂಗ್ ಠಾಕೂರ್, ರವಿ ನಾವದ್ಗೇಕರ್, ರವಿ ಸಂಕಟ್, ರವಿ ಚಂದನ್ಕೆರೆ, ಸಂಜಯ್ ಸಿಂಗ್ ಹಜಾರಿ, ಬಂಡೆಪ್ಪ ಹುಲ್ಸೂರ್ಕರ್, ವಿನೋದ್ ಬಡ್ಗೇಕರ್, ಸಚಿನ್ ಗರುಡ್ಕರ್, ಸಚಿನ್ ಸೂರ್ಯವಂಶಿ, ಶ್ರೀ ನರಸಿಂಗ್ ಬೈರಾಗಿ, ಲಖನ್ ಬೈರಾಗಿ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಬಜರಂಗದಳ ಹಾಗೂ ಸಂಘದ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು.